Hi guys, welcome to Learn with Prathima YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಸೊ ಇವತ್ತು ನಾನು ಒಂದು ಮುಖ್ಯವಾದ ವಿಷಯದ ಜೊತೆ ಬಂದಿದ್ದೇನೆ. ಸೊ ಏನಪ್ಪ ವಿಷಯ ಅಂತಂದರೆ, Learns first, marks next. So ಈ ವಿಷಯನ ನಿಮಗೆ ಸಂಪೂರ್ಣ ತಿಳಿಸ್ಬೇಕು ಅಂತ ನಾನು ಬಂದಿದ್ದೀನಿ. ಸೊ ಈ ವಿಷಯದ ಬಗ್ಗೆ ನಿಮಗೆ ತಿಳಿಬೇಕು ಅಂತಂದರೆ ಈ ವಿಡಿಯೋ ಕಂಪ್ಲೀಟ್ ನೋಡಬೇಕು. ಓಕೆ, ವಿಡಿಯೋ ನೋಡೋಕ್ಕೆ ರೆಡಿ ಇದ್ದೀರಲ್ವಾ? Let's start.
ಮೊದಲನೆಯದು ಕಲಿಕೆ, ಲರ್ನಿಂಗ್ ಅಂದರೆ ಏನು? ಅಥವಾ ಅಂಕಗಳು, ಮಾರ್ಕ್ಸ್ ಬರದೇ ಇದ್ದರೆ ಕಲಿಕೆ ಆಗಲ್ವಾ? ಈ ವಿಷಯದ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದು ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆಲ್ಲರಿಗೂ ತುಂಬ ಮುಖ್ಯವಾದ ವಿಷಯ. ನಾನು ಮೊದಲಿಗೆ ತಿಳಿಸಲು ಹೊರಟಿರುವ ವಿಷಯ ಲರ್ನಿಂಗ್ ವರ್ಸಸ್ ಮಾರ್ಕ್ಸ್, ಅಂದರೆ ಕಲಿಕೆ ಮತ್ತು ಅಂಕಗಳ ನಡುವಿನ ವ್ಯತ್ಯಾಸ. ನಾವು ಕಲಿಕೆ ಅಂದರೆ ಮೊದಲಿಗೆ ಬುಕ್ಸ್ ಓದುವುದಾ ಅಥವಾ ಎಕ್ಸಾಮ್ ಬರೆಯುವುದಾ, ಮಾರ್ಕ್ಸ್ ತೆಗೆದುಕೊಳ್ಳುವುದಾ ಎಂದು ಅರ್ಥ ಮಾಡಿಕೊಳ್ಳುತ್ತೇವೆ. ಆದರೆ ನಮಗೆ ತಿಳಿಯದೇ ಇರುವ ವಿಷಯವೇನೆಂದರೆ, ಕಲಿಕೆಯ ಫಲಿತಾಂಶ ನಮ್ಮ ಕಲಿಕೆಯ ವಿಧಾನವಾಗಿರುತ್ತದೆ. ಹಾಗಾಗಿ ಮಾರ್ಕ್ಸ್ ಟೆಂಪ್ರವರಿ, ಲರ್ನಿಂಗ್ ಪರ್ಮನೆಂಟ್ ಅಂತ ನಾವು ಹೇಳ್ತೀವಿ. ಇದಕ್ಕೆ ನಾನು ಒಂದು ಚಿಕ್ಕ ಉದಾಹರಣೆ ಕೊಡುತ್ತೇನೆ. ಒಂದು ಶಾಲೆಯಲ್ಲಿ ಇಬ್ಬರು ವಿಭಿನ್ನ ವಿದ್ಯಾರ್ಥಿಗಳಿರುತ್ತಾರೆ. ಅವರಿಗೆ ಎಲ್ಲ ವಿಷಯದಲ್ಲೂ ಹೆಚ್ಚಿನ ಅಂಕಗಳನ್ನು ಗಳಿಸಬೇಕು ಎಂಬ ಆಸೆ ಇರುತ್ತದೆ. ಒಂದು ದಿನ ಶಾಲೆಯ ಮುಖ್ಯ ಶಿಕ್ಷಕರು ಇಬ್ಬರಿಗೂ ಒಂದು ಚಿಕ್ಕ ವಿಷಯದ ಬಗ್ಗೆ ಓದಿಕೊಂಡು ಬರುವ ಬಗ್ಗೆ ತಿಳಿಸುತ್ತಾರೆ. ಆ ಇಬ್ಬರು ವಿದ್ಯಾರ್ಥಿಗಳು ಮುಖ್ಯ ಶಿಕ್ಷಕರು ಹೇಳಿದಂತೆ ವಿಷಯದ ಬಗ್ಗೆ ಕಲಿತುಕೊಂಡು ಬರುತ್ತೇವೆ ಎಂದು ತಿಳಿಸುತ್ತಾರೆ. ಒಬ್ಬ ವಿದ್ಯಾರ್ಥಿ ಮೊಗಪ್ ಮಾಡಿಕೊಂಡು ಓದುತ್ತಿರುತ್ತಾನೆ, ಮತ್ತೊಬ್ಬ ವಿದ್ಯಾರ್ಥಿ ಆ ವಿಷಯವನ್ನು ಅರ್ಥ ಮಾಡಿಕೊಂಡು ಓದುತ್ತಾ ಇರುತ್ತಾನೆ. ಸೊ ಮರುದಿನ ಶಿಕ್ಷಕರು ಹೇಳಿದ ವಿಷಯವನ್ನು ಬಿಟ್ಟು ಅದಕ್ಕೆ ಸಂಬಂಧಿಸಿದ ಪ್ರಶ್ನೆಯನ್ನು ಕೇಳುತ್ತಾರೆ. ಸ್ವಲ್ಪ ಸಮಯದ ನಂತರ ಒಬ್ಬ ವಿದ್ಯಾರ್ಥಿ ಅರ್ಥ ಮಾಡಿಕೊಂಡು ಓದಿರುವವನು ಉತ್ತರಿಸುತ್ತಾನೆ, ಆದರೆ ಮೊಗಪ್ ಮಾಡಿ ಕಲಿತುಕೊಂಡಿರುವ ವಿದ್ಯಾರ್ಥಿ ಉತ್ತರಿಸುವುದಿಲ್ಲ. ಈ ಉದಾಹರಣೆಯಿಂದ ನಿಮಗೆ ತಿಳಿಸುವುದೇನೆಂದರೆ, ಒಬ್ಬ ವಿದ್ಯಾರ್ಥಿ ಒತ್ತಾಯ ಮಾಡಿ ಪರೀಕ್ಷೆ ಬರೆಯಬಹುದು, ಆದರೆ ವಿಷಯದ ಬಗ್ಗೆ ಗೊಂದಲ ಇಲ್ಲದಿದ್ದರೆ ಯಾವುದೇ ವಿಷಯದಲ್ಲೂ ಉತ್ತರ ಸಿಗುತ್ತದೆ.
ಹಾಗಾಗಿ ಪ್ರಿಯ ಪೋಷಕರೇ ಮತ್ತು ವಿದ್ಯಾರ್ಥಿಗಳೇ, ನಾನು ಹೇಳುತ್ತಿರುವ ವಿಷಯವೇನೆಂದರೆ, ಸಂಬಂಧಿಸಿದ ವಿಷಯದ ಬಗ್ಗೆ ಸಂಪೂರ್ಣ ಅರ್ಥ ಮಾಡಿಕೊಂಡಿದ್ದರೆ ಪರೀಕ್ಷೆ ಮಾತ್ರವಲ್ಲ, ಲೈಫ್ ಪ್ರಾಬ್ಲಮ್ ಸೊಲ್ಯೂಷನ್ಗೂ ಸಿಗುತ್ತದೆ. ಹಾಗಾದರೆ ವೈ ಲರ್ನಿಂಗ್ is important ಅಂದರೆ, ಕಲಿಕೆ ನಮಗೆ ಯೋಚಿಸುವ ಶಕ್ತಿ ಕೊಡುತ್ತದೆ. ಅಂದರೆ ಥಿಂಕಿಂಗ್ ಪವರು ನಮಗೆ ಜಾಸ್ತಿ ಆಗುತ್ತದೆ, ಭಯ ಕಡಿಮೆ ಮಾಡುತ್ತದೆ, ವಿಶ್ವಾಸ ಹೆಚ್ಚಿಸುತ್ತದೆ, ಸ್ವಯಂ ಕಲಿಕಾಭ್ಯಾಸವನ್ನು ಬೆಳೆಸುತ್ತದೆ. ಹಾಗಾಗಿ ಅಂಕಗಳು ನಮ್ಮ ಮೌಲ್ಯವನ್ನು ನಿರ್ಧಾರ ಮಾಡುವುದಿಲ್ಲ, ಕಲಿಯುವುದರಿಂದ ನಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡುತ್ತದೆ. ಈ ವಿಷಯದ ಬಗ್ಗೆ ಹೇಳುವುದಾದರೆ, ಪೋಷಕರಿಗೆ ಮೊದಲಿಗೆ ಅಂಕಗಳನ್ನು ಕಂಪೇರ್ ಮಾಡಬೇಡಿ. ಅಂದರೆ ನಿಮ್ಮ ಮಕ್ಕಳು ತೆಗೆದಿರುವ ಮಾರ್ಕ್ಸ್ ಮತ್ತು ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂತಹ ಮಕ್ಕಳ ಮಾರ್ಕ್ಸ್ ಅಥವಾ ನಿಮ್ಮ ಸಂಬಂಧಿಕರ ಮಕ್ಕಳು ತೆಗೆದಿರುವ ಮಾರ್ಕ್ಸನ್ನು ಕಂಪೇರ್ ಮಾಡಬೇಡಿ. ಸಾಧ್ಯವಾದರೆ ನಿಮ್ಮ ಮಕ್ಕಳ ಕಲಿಕೆಯ ಬಗ್ಗೆ ಸಪೋರ್ಟ್ ಮಾಡಿ. ಕೊನೆಯದಾಗಿ ನಾನು ತಿಳಿಸುವುದೇನೆಂದರೆ, ವಿದ್ಯಾರ್ಥಿಗಳು ಯಾವಾಗಲೂ ಕಲಿಕೆಯಲ್ಲಿ ಆಸಕ್ತಿಯನ್ನು ತೋರಿಸಬೇಕು. ನಿಮ್ಮ ಆಸಕ್ತಿ ಕಲಿಕೆಯಲ್ಲಿ ಚೆನ್ನಾಗಿದ್ದರೆ ಮಾರ್ಕ್ಸ್ ಕೂಡ ತುಂಬ ಚೆನ್ನಾಗಿ ಬರುತ್ತದೆ. ನೋಡಿದಿರಲ್ಲ ಫ್ರೆಂಡ್ಸ್, ಕಲಿಕೆ ಮತ್ತು ಅಂಕಗಳ ನಡುವೆ ಇರುವ ವ್ಯತ್ಯಾಸವನ್ನು. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ಬರೆಯಿರಿ ಮತ್ತು ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ. ಎಜುಕೇಷನ್ ಕಂಟೆಂಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ Learn with Prathima. Thank you so much.